ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವತ್ತಿನ ವಿಶೇಷ ನವರಾತ್ರಿಯ ಸ್ಪೆಷಲ್, ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಸ್ವೀಟ್. ಈ ಸ್ವೀಟನ್ನು ನವರಾತ್ರಿಯಲ್ಲಿ ಒಂದು ದಿವಸನಾದರೂ ಮಾಡಿ ನೈವೇದ್ಯಕ್ಕಿಡೋದ್ರಿಂದ ತುಂಬಾ ಶ್ರೇಷ್ಠ ಬಂಧುಗಳೇ. ಒಂದು ದಿವಸ ಮಾಡಿ ದೇವಿಗೆ ನೈವೇದ್ಯನ ಸಲ್ಲಿಸ್ರಿ. ಬನ್ನಿ ಬಂಧುಗಳೇ, ತುಂಬಾ ರುಚಿಯಾಗಿರುತ್ತೆ, ಮಾಡೋದು ಕೂಡ ತುಂಬಾ ಸರಳ, ಅದ್ಭುತವಾದ ರುಚಿಯಲ್ಲಿ ಎಕ್ಸಲೆಂಟ್ ಆಗಿರುವಂಥ ಈ ಸ್ವೀಟನ್ನು ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ಇದನ್ನು ಮಾಡಾಕ ನಮಗೆ ಬೆಲ್ಲ ಬೇಕ್ರಿ. ಈ ಬೆಲ್ಲನ ನೋಡ್ರಿ, ಇಲ್ಲೇ ಒಂದು ಡಬಲ್ ಕವರ್ ಹಾಕಿ ಹಿಂಗೆ ನಾವು ಕುಟ್ಟೋದ್ರಿಂದ ನಮ್ಮ ಕಲ್ಲಿಗೂ ಹತ್ತಲ್ಲ, ಬಂಡಿಗೂ ಹತ್ತಲ್ರಿ, ನೀಟಾಗಿ ಮೆತ್ತಗಾಗತ್ರಿ. ಇದು ಹರಳು ಹರಳು ಇರ್ಲಾರ್ದಂಗ ಮೆತ್ತಗ ಕುಟ್ಕೋರಿ. ಇಷ್ಟು ಮೆತ್ತಗ ಆಗ್ಬೇಕ್ರಿ ನಮ್ಮ ಬೆಲ್ಲ ಕುಟ್ಟಿದ್ದು. ನೋಡ್ರಿ, ಇಷ್ಟು ಮೆತ್ತಗ ಕುಟ್ಕೋರಿ ನೀವು. ಇದನ್ನೀಗ ಅಳತಿ ಮಾಡ್ಕೊಳ್ಳೋನ್ರಿ ಕಪ್ನ್ಯಾಗ ಹಾಕಿ. ನೋಡ್ರಿ, ನಾ ಇಲ್ಲ ಸಣ್ಣ ಕಪ್ಪ ತಗೊಂಡಿನ್ರ, ನಮಗೆ 2 ಕಪ್ ಬೆಲ್ಲ ಬೇಕ್ರೆ, ಅದನ್ನ ಹಿಂಗೆ ಅಳತಿ ಮಾಡ್ಕೊಳಕತ್ತೀನಿ ನೋಡ್ರಿ. ನಮ್ಗೆ ಏನೇನು ಬೇಕು ಸಾಮಗ್ರಿ ಅಂತ ನಾನು ಮೊದಲ ಹಿಂಗೆ ಜೋಡಿಸಿ ಇಟ್ಕೊಂಡ್ಬಿಡ್ತೀನಿ ರೀ. ನಮಗೆ ಮಾಡಕ್ಕೆ ಭಾಳ ಈಸಿ ಆಗತ್ತೆ ರೀ. ಈ ಕಡೆಗೆ ನೋಡ್ರಿ, ಒಂದು ಪಾತ್ರೆ ಇಟ್ಕೊಂಡಿನ್ರಿ, ಅರ್ಧ ಚಮಚದಷ್ಟು ತುಪ್ಪ ಹಾಕೊಂಡಿನ್ರಿ. ಗ್ಯಾಸ್ ಹಚ್ಕೊಂಡೆ. ತುಪ್ಪ ಬಿಸಿ ಆದ ನಂತರ ನೋಡ್ರಿ, ಸ್ವಲ್ಪ ತುಪ್ಪ ಹಾಕೋರಿ ನಾವು ಸಣ್ಣ ಚಮಚದಿಂದ ಅರ್ಧ ಚಮಚೆ. ನಾವು ತೊಗೊಂಡಿರುವಂಥ 2 ಕಪ್ ಬೆಲ್ಲ ಐತಲ್ರಿ, ಅದನ್ನು ಅದ್ರೊಳಗೆ ಹಾಕೋರಿ ತುಪ್ಪ ಬಿಸಿ ಆದ ನಂತರ. ಹಿಂಗೆ ನಾನು ಮೆತ್ತಗೆ ಕುಟ್ಕೊಂತ ಯಾಕೆ ಹೇಳಿನಂದ್ರಿ, ನಾವು ತುಪ್ಪದೊಳಗೆ ಬೆಲ್ಲ ಕರಗಿಸ್ತೀವ್ರ, ಕಣ್ಣಿ ಕಣ್ಣಿ ದಪ್ಪ ದಪ್ಪ ಇತ್ತು ಅಂದ್ರೆ ಕರಗಾಕ ಟೈಮ್ ತೊಗೋತತ್ರಿ, ಅದು ಪಾಕ ಬಂದ್ಬಿಡ್ತೈತ್ರಿ, ಆಣ ಬಂದ್ಬಿಡ್ತೈತೆ. ನಮ್ಗೆ ಆಣ ಬರೋದು ಬೇಕಾಗಿಲ್ರಿ. ಅದಕ್ಕೋಸ್ಕರ ಮೆತ್ತಗೆ ಕುಟ್ಕೊಂಡ್ರೆ ನಮಗೆ ಈಸಿಯಾಗಿ ಲೋ ಫ್ಲೇಮ್ನೊಳಗನ ಕಡಿಮೆ ಸಮಯದಲ್ಲಿ ನೋಡ್ರಿ ಹಿಂಗೆ ತುಪ್ಪ ಬೆಲ್ಲದೊಳಗೆ ನೀಟಾಗಿ ಕರಗಿ ಬಿಡ್ತೈತ್ರಿ. ಇದ್ರ ನೋಡ್ರಿ ಕಣ್ಣಿ ಅನ್ನೋದು ಏನೂ ಕಾಣಂಗಿಲ್ರಿ ನಮಗೆ. ಈಗ ಇದ್ರೊಳಗೆ ನೋಡ್ರಿ 6 ಕಪ್ ನೀರನ್ನು ಹಾಕೋತೀನಿ ರೀ ನಾನು. ಈಗ ಇದು ನೀವು ಕಾಡೋದು 5 ಕಪ್ ಕಾಣ್ತತ್ರ, ಇನ್ನೊಂದು ಕಪ್ ನಾನು ನಂತರ ಹಾಕೊಂಡೇನಿ ರೀ. ಅದಕ್ಕೋಸ್ಕರ 4 ಮೊದ್ಲನ ನಾನೀಗ 6 ಕಪ್ ಅಂತ ಹೇಳಾಕತ್ತೀನಿ ರೀ. ನಾ ಈಗ 5 ಕಪ್ ಹಾಕೊಂಡು ನೀಟಾಗಿ ನಾನು ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಇದನ್ನು ಇನ್ನೊಂದಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ ರೀ. ಅದು ಆ ಕಡೆ ಕುದೀತಾ ಇರಲಿಲ್ಲ, ಒಂದೇ ಸೆಕೆಂಡ ನೀವು ಮಿಕ್ಸ್ ಮಾಡಿ ಬಿಡ್ರಿ, ಅದು ಕುದಿತೈತ್ರಿ. ನೋಡ್ರಿ, ಹಿಂಗೆ ಮಿಕ್ಸ್ ಮಾಡ್ಕೊರಿ ಅದನ್ನು. ಈಗ ಕುದಿಯಾಕೆ ಬಿಡ್ರಿ ಆ ಕಡೆಗೆ. ಈ ಕಡೆಗೆ ನೋಡ್ರಿ, ಒಂದು ದಪ್ಪ ತಳದ ಪಾತ್ರೆನ ಇಟ್ಕೊಂಡಿನ್ರಿ. ಇಟ್ಕೊಂಡು ಇದ್ರಾಗ ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕೋತೀನಿ ರೀ. ಟೋಟಲ್ ಆಗಿ ಈ ಸ್ವೀಟ್ ಮಾಡಾಕ 1 ಚಮಚೆ ತುಪ್ಪ ಇದ್ರೆ ಸಾಕ್ರಿ, ನಮಗೆ ಜಾಸ್ತಿ ತುಪ್ಪ ಬೇಕಾಗಿಲ್ರಿ. ಈಗ ಇದ ತುಪ್ಪದೊಳಗೆ ನೋಡ್ರಿ, ಬಾದಾಮಿ ಗೋಡಂಬಿಯನ್ನು ನಿಮ್ಮ ಇಷ್ಟಾನುಸಾರ ಹಾಕೊಂಡು ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಲೈಟ್ ಕಲರ್ ಬರಲಿ ರೀ. ಜಾಸ್ತಿ ಸೀದಿಸ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಜಾಸ್ತಿ ಹೊಂಬಣ್ಣ ಬರೋದು ಬ್ಯಾಡ್ರಿ ನಮ್ಗೆ. ಲೈಟಾಗಿ ಬ್ರೌನ್ ಆದರೆ ಸಾಕ್ರಿ, ಇಷ್ಟಾದರೆ ಸಾಕು. ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನ ಒಂದು ತಟ್ಟೆಗೆ ತಕ್ಕೋತೀನಿ ರೀ.
ಗ್ಯಾಸ್ ಆಫ್ ಮಾಡ್ಕೊಂಡ ತಕ್ಕೋರ, ಇಲ್ಲಂದ್ರೆ ಅದು ಸೀದ್ ಹೋಗ್ಬಿಡ್ತೈತ್ರಿ. ಸೀದ್ ಹೋದ್ರೆ ನಮಗೆ ಚೆನ್ನಾಗಿರಲ್ರಿ. ಡ್ರೈ ಫ್ರೂಟ್ಸು ಭಾಳ ರೇಟ್ ಅದಾವ್ರಿ, ಹಾಗಾಗಿ ಸೀದಿಸ್ಕೊಳಕ್ಕೆ ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಇದನ್ನು ತಟ್ಟಿಗೆ ತಕ್ಕೊಂಡಿನಲ್ರಿ, ತುಪ್ಪ ತುಪ್ಪ ಇರ್ತೈತಲ್ರಿ, ಅದ ತುಪ್ಪನ ನಾನು ತಟ್ಟಿಗೆಲ್ಲ ಸ್ಪ್ರೆಡ್ ಮಾಡ್ಕೊಂಡಿನ್ರಿ. ಇದು ಹಿಂಗೆ ಯಾಕೆ ಸ್ಪ್ರೆಡ್ ಮಾಡ್ಕೊಂಡಂತ ನಂತರ ಹೇಳ್ತೀನಿ ಬರ್ರಿ ನೀವು. ಈಗ ಇದ್ರೊಳಗೆ ನೋಡ್ರಿ, ಕೇಸರಿ ರವಾ ಇಲ್ಲ ಬನ್ಸಿ ರವಾ, ನೀವು ಉಪ್ಪಿಟ್ಟು ರವಾ ತಗೋ ಇದ್ರಿ, ಗೋಧಿ ರವಾ ತಗೋಬ್ಯಾಡ್ರಿ. ಉಪ್ಪಿಟ್ಟು ರವಾ ಆದರೂ ಪರವಾಗಿಲ್ರಿ, ಆದ್ರೆ ಬಿಳಿ ರವಾ ಅಲ್ರಿ, ಇದು ಗೋಧಿ ರವಾನೇ ರೀ. ಕೇಸರಿ ರವಾ ಇಲ್ಲ ಬನ್ಸಿ ರವಾ, ಎರಡರಾಗ ಒಂದನ್ನು ತಗೋರಿ. ಅವಾಗ ಇದು ಸ್ವೀಟ್ ಚೆನ್ನಾಗಾಗತ್ರಿ. ಈಗ ಅದೇ ತುಪ್ಪದೊಳಗೆ ನಾನು 3ರಿಂದ 4 ನಿಮಿಷ, ಒಂದು 5 ನಿಮಿಷ ತಗೊಳುತ್ರ. ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಚಲೋತ್ನಂಗೆ ಇದನ್ನ ರವಾ ಸ್ವಲ್ಪ ಬೆಳ್ಳಗೆ ಬಣ್ಣ ಬರ್ಬೇಕ್ರಿ. ಅಲ್ಲಿ ಕಾಣಕತ್ತತ್ ನೋಡ್ರಿ ನಿಮ್ಗೆ ರವಾ ಬೆಳ್ಳ ಬೆಳ್ಳಗೆ ಕಾಣಕತ್ತತ್ ಹೌದಿಲ್ರಿ. ಆ ಕಲರ್ ಕೇಸರಿ ಇದ್ದದ್ದು ಸ್ವಲ್ಪ ಬೆಳ್ಳಗೆ ಬರುತ್ತನ ಹುರ್ಕೊಂಡು 1 ಕಪ್ ರವಾಕ 1 ಕಪ್ ಒಣ ಕೊಬ್ಬರಿ ತುರಿಯನ್ನು ಹಾಕ್ಕೊಂಡು ಒಂದು 2ರಿಂದ 3 ನಿಮಿಷ ತಗೋತತ್ರ. ಕೊಬ್ಬರಿ ಹಾಕಿದ ಮೇಲೆ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ. ಈಗ ನೋಡ್ರಿ ಎರಡೂ ನಮ್ಮದು ಚೆನ್ನಾಗಿ ಫ್ರೈ ಆಯ್ತು ರೀ. ನೋಡ್ರಿ ನಮ್ಮ ರವಾ ಕೂಡ ಸಣ್ಣ ಆಗೈತ್ರಿ, ಹಂಗೆ ಚಲೋತ್ನಂಗೆ ಫ್ರೈ ಆಗೈತ್ರಿ. ಈಗ ಇದ್ರೊಳಗೆ 1 ಸ್ಪೂನ್ ಕಸ್ಕಸಿ ತೊಗೊಂಡೀನಿ ರೀ, ಅರ್ಧ ಸ್ಪೂನ್ ಕಸ್ಕಸಿ ಇದ್ರೊಳಗೆ ಹಾಕೋತೀನಿ ರೀ, ಅರ್ಧ ಸ್ಪೂನ್ ಕಸ್ಕಸಿಯನ್ನು ಉಳಿಸ್ಕೋತೀನಿ ರೀ ನಾನು. ಈಗ ನೋಡ್ರಿ ಚಲೋತ್ನಂಗೆ ಮಿಕ್ಸ್ ಮಾಡಿಕೊಂಡು ಈ ಕಡೆ ನಾವು ಕುದಿಯಾಕಿಟ್ಟಿದ್ವಲ್ರಿ ಬೆಲ್ಲದ ನೀರು, ಈಗ ಇನ್ನೊಂದು ನೀರು ಹಾಕಿನ್ರಿ ನಾನು ಇದ್ರೊಳಗೆ. ಟೋಟಲ್ ಆಗಿ 6 ನೀರು ಆಗೈತ್ರಿ. ಅದನ್ನ ಡೈರೆಕ್ಟಾಗಿ ನಾವು ಇವಾಗ ರವಾ ಫ್ರೈ ಮಾಡ್ಕೊಂಡಿದ್ರೊಳಗೆ ಸೋಸ್ಕೊಳಕತ್ತೀನಿ ರೀ ನಾನು. ಬೆಲ್ಲದೊಳಗೆ ಕಡ್ಡಿ ಕಸ ಹಳ್ಳಿ ಇರ್ತೈತ್ರಿ, ಅದಕ್ಕೆ ನಾವು ಸೋಸ್ಕೊಳಬೇಕ್ರಿ, ಕಂಪಲ್ಸರಿ ಸೋಸ್ಕೋರಿ ನೀವು. ಎಂಥ ಬೆಲ್ಲನ ಆದರೂ ಕೂಡ ಅದರಲ್ಲಿ ಏನೋ ಒಂಚೂರು ಇದ್ದೇ ಇರ್ತೈತ್ರಿ ನೋಡ್ರಿ, ಇಲ್ಲ ಐತಿ ನೋಡ್ರಿ, ಚೂರನ ಚೂರು ಇರ್ತೈತ್ರಿ ಅದ್ರೊಳಗೆ. ನಾವು ಹಂಗೆ ಮಾಡೋದ್ರಿಂದ ನಮ್ಮ ಸ್ವೀಟ ಖರಾಬ್ ಆಗತ್ರಿ. ಹಿಂಗೆ ಸೋಸ್ಕೊಳ್ಳೋದ್ರಿಂದ ಅದ್ರೊಳಗೆ ಏನು ಇದ್ದಿದ್ದೆಲ್ಲ ಹೊರಗೆ ಬಂದ್ಬಿಡ್ತೈತ್ರಿ. ಈಗ ಇದನ್ನ ನೋಡ್ರಿ, ಫ್ಲೇಮ್ ಲೋನೊಳಗನೆ ಇಟ್ಕೋರಿ, ಇಲ್ಲ ಹೈನೊಳಗನೆ ಇಟ್ಕೋರಿ ನೀವು. ಈಗ ನಾವು ಮಿಕ್ಸ್ ಮಾಡಿದ ನಂತರ ಲೋ ಫ್ಲೇಮ್ ಮಾಡಿ ಇದನ್ನ ಮುಚ್ಚಳ ಮುಚ್ಚಿ ಬಿಡ್ರಿ. ಈಗ ನಾವು ಡ್ರೈ ಫ್ರೂಟ್ಸ್ ಎಲ್ಲ ನಾವು ಹಾಕೊಂಡಿದ್ವಲ್ರಿ, ಅದ್ರ ಮೇಲೆ ಕಸ್ಕಸಿ ಮತ್ತು ಕೊಬ್ಬರಿಯನ್ನು ಹಾಕೋತಾ ಇದ್ದೀನಿ ನೋಡ್ರಿ. ಈಗ ನಾನು ಹಿಂಗೆ ಯಾಕೆ ಹಾಕೋತೀನಿ ಅಂದ್ರೆ ನಾನೀಗ ಅದನ್ನು ಮಾಡಿದ ತಕ್ಷಣ ಇದನ್ನು ಫಟ್ ಅಂತ ಇದಕ್ಕೆ ಸುರಿ ಬಿಡ್ಬೋದ್ರಿ ನಾವು. ನಮ್ಗೆ ಇನ್ನೊಂದು ಪಾತ್ರೆ ಬೇಕಾಗಿಲ್ರಿ, ಇನ್ನೊಂದು ಇದು ಬೇಕಾಗಿಲ್ರಿ. ನಾವು ಅದಕ್ಕೆ ಡೈರೆಕ್ಟಾಗಿ ತೆಗಿಯೋದ್ರಿಂದ ನಮ್ಮ ತುಪ್ಪ ಸೇವ್ ಆಯ್ತ್ರೆ, ನಮ್ಮ ಇನ್ನೊಂದು ಪಾತ್ರೆ ಕೂಡ ಸೇವ್ ಆಯ್ತ್ರೆ, ತೊಳೆಯೋಕ್ಕೂ ಇನ್ನೊಂದು ಪಾತ್ರೆ ನಮಗೆ ಎಕ್ಸ್ಟ್ರಾ ಆಗೋದಿಲ್ರಿ. ಈಗ ಮುಚ್ಚಿಟ್ಟಿದ್ನಲ್ರಿ ಒಂದು ಅದನ್ನು ಇದು ಮಾಡ್ರಗನ ಒಂದು 2-3 ನಿಮಿಷದೊಳಗೆ ನಮ್ಮ ಮಹಾ ಅಂದ್ರೆ ಒಂದು 3-4 ನಿಮಿಷ ತೊಗೋತತ್ರ. ಅದನ್ನ ತೆಗೆದು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊರಿ, ಸ್ವಲ್ಪ ಗಟ್ಟಿಗಿರ್ತೈತ್ರಿ ಅವಾಗ. ನಂತರ ನೋಡ್ರಿ ಈಗ ಏಲಕ್ಕಿ ಪೌಡ್ರ್ ಹಾಕೊಂಡಿನ್ರಿ. ಏಲಕ್ಕಿ ಪೌಡ್ರ್ ಹಾಕೊಂಡು ಕೈ ಬಿಡ್ದಂಗೆ ಲೋ ಫ್ಲೇಮ್ನೊಳಗೆ ಚಲೋತ್ನಂಗೆ ಇದು ಸ್ವಲ್ಪ ಗಟ್ಟಿಗೆ ಆಗಲ್ರಿ. ಇಲ್ಲಿ ನೋಡ್ರಿ ಇಷ್ಟು ಗಟ್ಟಿಗೆ ಆಗೈತೆ ನೋಡ್ರಿ. ಇದೀಗ ಈ ಗಟ್ಟಿಗೆ ಆಗೈತೆ ಹೌದಿಲ್ರಿ, ಇದು ಕಾಣಕತ್ತೈತೆ ಹೌದಿಲ್ರಿ ನಿಮ್ಗೆ. ಕೈ ಬಿಡ್ದಂಗೆ ಕಲಸ್ರಿ, ಹಿಂಗೆ ಕೈ ಬಿಡ್ದಂಗೆ ಕಲಸಿ ಸ್ವಲ್ಪ ಗಟ್ಟಿಗೆ ಆಗಲ್ರಿ. ಈಗ ನೋಡ್ರಿ ಪರ್ಫೆಕ್ಟ್ ಆಯ್ತು ರೀ ನಮಗಿದು. ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡ್ರಿ. ಆಫ್ ಮಾಡಿಕೊಂಡು ಇಮಿಡಿಯೇಟಾಗಿ ನಾವೀಗ ತುಪ್ಪನ ಸ್ಪ್ರೆಡ್ ಮಾಡಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೊಂಡಿವಲ್ರಿ, ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ್ರಿ. ಈಗ ನೋಡ್ರಿ ಇಷ್ಟು ಗಟ್ಟಿಗಿರ್ಬೇಕ್ರೆ ನಮಗದು. ಅದಕ್ಕೆಲ್ಲಾನು ಹಾಕೊಂಬಿಡ್ರಿ, ಏನಾಗಂಗಿಲ್ಲ ರೀ, ಆರಾಮಾಗಿ ಬೀಳತ್ರಿ. ನಮ್ಗೆ ಅದಕ್ಕೂ ಏನೂ ಹತ್ಕೊಳಂಗಿಲ್ಲ ರೀ ನಮ್ಮ ಪಾತ್ರೆಗೂ. ಆರಾಮಾಗಿ ಸಲೀಸಾಗಿ ನಮಗೆ ನೋಡ್ರಿ ಹೆಂಗೆ ಬೀಳಾಕತ್ತಂತ ಹೇಳಿ. ಈಗೆಲ್ಲಾನು ಸ್ವಲ್ಪ ಇದನ್ನು ಅಗಲ್ ಮಾಡ್ಕೊಂಬಿಡ್ರಿ. ಈಗ ಇದನ್ನು ಟ್ಯಾಪ್ ಮಾಡ್ರಿ ಒಂದಿಟ್ಟು, ಅಂದರೆ ಎಲ್ಲೆಲ್ಲ ದಪ್ಪ ತೆಳಗಾಗಿದ್ರೆ ಲೇವಲ್ ಆಗತ್ತೆ ರೀ. ಈಗ ಇದ್ರ ಮೇಲೆ ನಾವು ಒಂದಿಷ್ಟು ಕೊಬ್ಬರಿ, ಇನ್ನೊಂದಿಷ್ಟು ಕಸ್ಕಸಿ ಉಳಿಸ್ಕೊಂಡಿದ್ವಲ್ರಿ, ಅದನ್ನು ಒಂದಿಷ್ಟು ಹಾಕೊಳಕತ್ತೀನಿ ರೀ. ಅದಕ್ಕೊಂದಿಷ್ಟು ಹಾಕಿ ಒಂದಿಷ್ಟು ಉಳಿಸಿದ್ದೆ ರೀ ನಾನು, ಅದನ್ನ ಇದ್ರ ಮ್ಯಾಲೆ ಹಾಕೊಳಕತ್ತೀನಿ ರೀ. ಈಗ ಕೆಳಗೂ ನಮ್ಮ ಡ್ರೈ ಫ್ರೂಟ್ಸು ಮತ್ತು ಕಸ್ಕಸಿ ಕೊಬ್ಬರಿ ಆಗೈತ್ರಿ, ಮ್ಯಾಲಿನೂ ಆಗೈತ್ರಿ. ಮ್ಯಾಲಿನೂ ಪ್ಲೇನ್ ಕಾಣೋದು ಬೇಡ ಅಂಥೇಳಿ ಮ್ಯಾಲೂ ಹಾಕೊಂಡಿನ್ರ. ಹಿಂಗೆ ಹಾಕೊಳ್ಳೋದ್ರಿಂದ ಟೇಸ್ಟ್ ಡಬಲ್ ಆಗತ್ತೆ ರೀ ನಮ್ಗೆ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಇದು ಸ್ವಲ್ಪ ತಣ್ಣಗಾಗಲ್ರಿ, ಭಾಳ ಬಿಸಿ ಇರ್ತೈತಲ್ರಿ ಇದು, ಹಾಗಾಗಿ ತಣ್ಣಗಾಗಲ್ರಿ ಇದು. ಈಗ ಹಾಕಿ ಇದನ್ನ ಕಸ್ಕಸಿ ಕೊಬ್ಬರಿ ಚಲೋತ್ನ್ಯಾಂಗ ನಾವು ಬಿಸಿ ಇರೋದ್ರಾಗ ಹಾಕಿದ್ರೆ ಪ್ಯಾಚ್ ಆಗಿಬಿಡ್ತೈತ್ರಿ ಇದೀಗ. ಈಗ ನೋಡ್ರಿ ಸ್ವಲ್ಪ ಉಗುರು ಬೆಚ್ಚಗಿರುವಂಗೈತ್ರ, ನಮ್ಮ ಕೈ ಹಿಡಿಯಂಗೈತ್ರಿ. ಈಗ ಅದನ್ನ ಸ್ವಲ್ಪ ಹಿಂಗೆ ತಟ್ಟಿನ ಸ್ವಲ್ಪ ಹಿಂಗೆ ಅಗಲ್ ಹಿಂಗೆ ಸ್ವಲ್ಪ ಪ್ರೆಸ್ ಮಾಡ್ರಿ ಹಿಂಗೆ, ಅಂದ್ರೆ ಈಸಿಯಾಗಿ ಓಪನ್ ಆಗತ್ತೆ ರೀ ನಮ್ಗೆ. ಇದ್ರ ಮ್ಯಾಲೆ ಇನ್ನೊಂದು ತಟ್ಟಿ ಡಬ್ಬ ಹಾಕ್ರೆ, ಈ ತಟ್ಟಿ ಡಬ್ಬ ಹಾಕಿ ಹೊಳಸ್ಕೊಂಬಿಡ್ರಿ ಹಿಂಗೆ. ನೋಡ್ರಿ ಸ್ವಲ್ಪ ಬಡೀರಿ ಹಿಂಗೆ ಟ್ಯಾಪ್ ಮಾಡ್ರಿ. ನೋಡ್ರಿ ಅದ್ರೊಳಗೆ ಟ್ರಾನ್ಸ್ಫರ್ ಆಗಿಬಿಟ್ಟೈತ್ರಿ, ಬಿದ್ದುಬಿಟ್ಟೈತ್ರಿ, ಏನೂ ಹತ್ತಂಗಿಲ್ರಿ ಇದಾಗ. ಆರಾಮಾಗಿ ನಮಗೆ ಇನ್ನೊಂದು ತಟ್ಟಿ ಡಬ್ ಹಾಕಿ ನಾವು ಹಿಂಗೆ ಬಡದ್ವಿ ಅಂದ್ರೆ ಆರಾಮಾಗಿ ನಮಗೆ ಅದೇನಾಗತ್ತೆ ರೀ, ಟ್ರಾನ್ಸ್ಪರೆಂಟ್ ಆಗಿಬಿಡತ್ರಿ. ಈಗ ನೋಡ್ರಿ ನಿಮ್ಗೆ ಯಾವ ಆಕಾರದಲ್ಲಿ ಬೇಕು ಆ ಆಕಾರದಲ್ಲಿ ಇದನ್ನು ನೀವು ಕಟ್ ಮಾಡ್ಕೋಬೋದ್ರಿ. ನೋಡ್ರಿ ನಮ್ಮ ಡ್ರೈ ಫ್ರೂಟ್ಸ್ ಎಲ್ಲ ಎಷ್ಟು ನೀಟಾಗಿ ಪ್ಯಾಚಪ್ ಆಗ್ಯಾವ ಅಂಥೇಳಿ ನೋಡ್ರಿ, ಸಖತ್ತಾಗಿರ್ತೈತ್ರಿ. ತಿನ್ನಾಕು ಕೂಡ ಭಾಳ ರುಚಿ ಇರ್ತೈತ್ರಿ. ನಾವು ಡ್ರೈ ಫ್ರೂಟ್ಸನ್ನು ಹಿಂಗೆ ಫ್ರೈ ಮಾಡಿ ಸಪ್ರೇಟಾಗಿ ನಾವು ಹಿಂಗೆ ಹಾಕೋದ್ರಿಂದ ಕ್ರಿಸ್ಪಿ ಆಗಿರ್ತೈತ್ರಿ, ತಿನ್ಬೇಕಂದ್ರೆ ಎಷ್ಟು ರುಚಿ ಇರ್ತೈತ್ರಿ. ನಾವು ಅದ್ರೊಳಗೆ ಹಾಕಿ ಕುದಿಸಿದ್ವಿ ಅಂದ್ರೆ ನೋಡ್ರಿ ಮೆತ್ತಗಾಗ್ಬಿಡ್ತೈತಿ, ಸಾಫ್ಟ್ ಆಗ್ತೈತಲ್ರಿ. ಹಾಗಾಗಿ ಡ್ರೈ ಫ್ರೂಟ್ಸು ಟೇಸ್ಟ್ ಕಮ್ಮಿ ಆಗಿಬಿಡ್ತೈತ್ರಿ. ಹಿಂಗೆ ಹಾಕೋದ್ರಿಂದ ನಮ್ಮ ಡ್ರೈ ಫ್ರೂಟ್ಸು ಕ್ರಿಸ್ಪಿ ಆಗಿರ್ತೈತ್ರಿ, ತಿನ್ಬೇಕಾದ್ರೆ ಭಾಳ ರುಚಿ ಅನಿಸ್ತೈತ್ರಿ. ಈಗ ನಿಮ್ಗೆ ಹಿಂಗೆ 4 ಭಾಗನೂ ಬಿಡ್ಬೋದ್ರಿ ನೀವು ಹಿಂಗೆ. ಈಗ ಇದ್ರೊಳಗೆ 8 ಭಾಗ ಕೂಡ ಮಾಡ್ಕೋಬಹುದ್ರಿ. ನಿಮ್ಮ ಇಷ್ಟ ರೀ, ಹ್ಯಾಂಗೆ ಬೇಕಂಗೆ ಕಟ್ ಮಾಡ್ಕೊಡ್ರಿ. ಸೇಪ್ ಗುಣ ನಿಮಗೆ ಇದೇ ಸೇಪ ಬೇಕಂತಿಲ್ರಿ, ನಿಮ್ಮ ಇಷ್ಟದ ಸೇಪ್ ಪ್ರಕಾರ ಕಟ್ ಮಾಡ್ಕೊರಿ. ಈಗ ಇದನ್ನು ಓಪನ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಒಂದು ಪೀಸನ್ನು ಓಪನ್ ಮಾಡ್ತೀನಿ ನೋಡ್ರಿ ನಾ ಇಲ್ಲಿ ನೋಡ್ರಿ.
ನೋಡ್ರಿ ಎಷ್ಟು ಈಸಿಯಾಗಿ ಬರ್ತೈತ್ರಿ, ಎಷ್ಟು ದಪ್ಪ ಆಗೈತ್ರಿ. ನಾವು ತೊಗೊಂಡಿರೋದು ಒಂದು ಸಣ್ಣ ಕಪ್ಪಿನಿಂದ ಒಂದು ಕಪ್ಪಿನಷ್ಟು ರವಾ ರೀ. ಎಷ್ಟೊಂದು ಕ್ವಾಂಟಿಟಿ ಆಗೈತೆ ನೋಡ್ರಿ. 1 kg ಒಂದು ತಟ್ಟೆ ತುಂಬಿಟ್ಟೈತ್ರಿ ನಮ್ಗೆ. ಆಹಾ ಸೂಪರ್ ಆಗೈತ್ರಿ ಸ್ವೀಟ್ ನೋಡ್ರಿ. ಇದು ಮಾಡೋದು ಕೂಡ ಏನು ಕಷ್ಟ ಇಲ್ರಿ, ಯಾರು ಬೇಕಂದ್ರೂ ಈಸಿಯಾಗಿ ಮಾಡ್ಬೋದು. ನಮ್ಗೆ ಬೇಗನೆ ಆಗುವ ಸ್ವೀಟ್ ಅಂದ್ರೆ ನಮ್ಮ ನೆನಪಿಗೆ ಬರೋದೇ ಇದೇ ಬಂಧುಗಳೇ. ಈಗ ನೋಡ್ರಿ ಎರಡೂ ಕಡೆ ಹೊಳ್ಳಿ ತೋರಿಸ್ತಾ ಇದ್ದೀನಿ ನಾನು, ಎಷ್ಟು ಸಖತ್ತಾಗಿದೆ, ಸೂಪರ್ ಆಗಿದೆ ರೀ. ಇದು ನಮ್ಮ ಅಜ್ಜಿಯವ್ರ ಕಾಲದಿಂದಲೂ ಮಾಡ್ತಾ ಬಂದಿರುವಂಥ ಒಂದು ಟ್ರೆಡಿಷ್ನಲ್ ಸ್ವೀಟ್. ಇದನ್ನ ನಾವು ಹಬ್ಬಕ್ಕಷ್ಟೇ ಅಲ್ರಿ, ನಾವು ಅವಾಗ ಅವಾಗ ಇದನ್ನ ಸ್ವೀಟ್ ಏನಾದರೂ ತಿನ್ನಬೇಕು ಅನಿಸ್ತು, ಮನ್ಯಾಗ ಏನು ಸ್ವೀಟ್ ಇಲ್ಲ ಅಂದ್ರೆ ದಿಢೀರಾಗಿ ನಾವು ಮಾಡ್ತೀವ್ರಿ. ವಾರಕ್ಕೆ ಒಂದ್ಸಲ ಆದ್ರೂ ನಾವು ಮಾಡ್ತೀವ್ರಿ. ಹೆಲ್ತಿ ಆಗಿರುವಂಥ ಸ್ವೀಟ್ ರೀ ಇದು. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ನಮ್ಗೆ ಆರೋಗ್ಯದ ಜೊತೆಗೆ ನೋಡ್ರಿ ನಮ್ಮ ನಾಲ್ಗೆಗೆ ರುಚಿಗೂ ಕೊಡುತ್ರಿ. ಈಗ ನೋಡ್ರಿ ಎಲ್ಲ ಸ್ವೀಟು ಹೆಂಗೆ ಓಪನ್ ಆಯ್ತು ಅಂತೇಳಿ ಆರಾಮಾಗಿ ಓಪನ್ ಆಗತ್ರಿ, ಏನೂ ಹತ್ತಂಗಿಲ್ರಿ. ನೋಡ್ರಿ ಎಷ್ಟು ಈಸಿಯಾಗಿ ಎರಡ ಬಳ್ಳಿನಿಂದ ನೋಡ್ರಿ ನಾವು ಒಂದ ಕೈಯಿಂದ ಕಟ್ ಮಾಡಕತ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ ನೋಡ್ರಿ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಈಗ ಗಂಟ್ಲಕ್ಕೆ ಹತ್ಕೊಳಂಗಿಲ್ರಿ, ಅಂಗಳಕ್ಕೆ ಹತ್ಕೊಳಂಗಿಲ್ರಿ, ಭಾಳ ರುಚಿ ಇರ್ತೈತ್ರಿ ಇದು. ಒಂದ ಒಂದ್ಸಲ ಟ್ರೈ ಮಾಡ್ರಿ, ಹೆಂಗೆ ಮಾಡ್ಬೇಕು ಅನ್ನೋದು ಅರ್ಥ ಆಯ್ತದಲ್ರಿ. ಇದನ್ನ ಇವಾಗ ನೋಡ್ರಿ ಸರ್ವ್ ಮಾಡ್ತಾ ಇದ್ರ ಆಹಾ ಸಖತ್ತಾಗಿರ್ತೈತೆ ನೋಡ್ರಿ. ಅಬ್ಬಾ ಸೂಪರ್ ರೀ. ಒಂದೇ ಒಂದ್ಸಲ ಟ್ರೈ ಮಾಡಿ ನಿಮ್ಗೆ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರ. ಈಗ ಕಟ್ ಮಾಡಿ ನಿಮಗೆ ತಿಂದ ತೋರಿಸ್ಬಿಡ್ತೇನೆ ರೀ. ನೋಡ್ರಿ ನಮ್ಗೆ ಆಹಾಹಾ ಎಷ್ಟು ಡೆಲಿಕೇಟ್ ಐತ್ರಿ, ಎಷ್ಟು ನೋಡ್ರಿ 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 ಕೈಗೂ ಏನೇನು ಹತ್ತತ್ತನ್ರಿ, ಏನೂ ಹತ್ತಂಗಿಲ್ರಿ. ತುಂಬ ರುಚಿಯಾಗಿರ್ತೈತಿ. ಒಂದೇ ಒಂದ್ಸಲ ಟ್ರೈ ಮಾಡಿರಿ. ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸೋಣ್ರಿ. ಭಾಳ ಸೂಪರ್ ಐತ್ರಿ. ಇನ್ನೊಂದು ರೆಸಿಪಿಯಲ್ಲೇ ಸಿಗೋಣ. Thanks for watching. Bye.